Hi hello friend, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಡೈಲಿ ನೋಡ್ತಾನೆ ಇರ್ತೀರ. ಇವಾಗ ನಾನು ಹೋಗ್ತಾ ಇದ್ದೀನಿ ಕೆಲಸಕ್ಕೆ. ಇವತ್ತು ಕೆಲಸ ಪಕ್ಕಾ ಆಗಿದೆ. ಯಾವ ಕೆಲಸ, ಏನು ಕೆಲಸ ಮಾಡ್ತಾಯಿದ್ದೀನಿ, ಯಾವ ಸ್ಟೋರಲ್ಲಿ ಒಪ್ಕೊಂಡಿದ್ದೀನಿ ಕೆಲಸಕ್ಕೆ, ಎಲ್ಲ ಕೂಡ ಹೇಳ್ತೀನಿ ಒಂದು ಎರಡು ಮೂರು ದಿವಸದಲ್ಲಿ. ಅಲ್ಲಿವರೆಗೂ ಸ್ವಲ್ಪ ನಾನು ಕೆಲಸದಲ್ಲಿ ಅಡ್ಜಸ್ಟ್ ಆಗಿ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಆಗಿ ಒಂದು ಎರಡು ಮೂರು ದಿವಸ ಆಗಲಿ. ಸೊ ಗೈಸ್, ಇವಾಗ ನಾನು ಬಸ್ ಸ್ಟಾಪ್ ಹತ್ತತ್ರ ಬಂದಿದ್ದೀನಿ. ಇವಾಗ ಇಲ್ಲಿಂದ ಬಸ್ನ ಹಿಡ್ಕೊಂಡು ಕೋಣನಕುಂಟೆ ಕ್ರಾಸಲ್ಲಿರುವಂತಹ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕು. ಮತ್ತು ಅಲ್ಲಿಂದ ಮೆಜೆಸ್ಟಿಕ್ಕು, ಮೆಜೆಸ್ಟಿಕ್ಕಿಂದ ಮತ್ತೆ ಬ್ಯಾಟರಾಯನಪುರ, ಕೊಡಿಗೆಹಳ್ಳಿ ಗೇಟು ಆ ಸೈಡ್ ಹೋಗ್ಬೇಕೀಗ. ಇವಾಗ ಕೆಲಸ ಇರೋದು ಕೊಡಿಗೆಹಳ್ಳಿ ಆ ಏರಿಯಾದಲ್ಲಿ. ಅದೊಂದು ಕ್ಲೂ ಮಾತ್ರ ಕೊಡ್ತೀನಿ ನಾನು, ಅದೇ ಏರಿಯಾದಲ್ಲಿ ಕೆಲಸ ಮಾಡೋದು. ಎರಡು ದಿವಸ ಆಗಲಿ, ಮೂರು ದಿವಸ ಆಗಲಿ, ಆಮೇಲೆ ಏನು ಕೆಲಸ ಮಾಡ್ತಾಯಿದ್ದೀನಿ, ಯಾವ ಸ್ಟೋರು ಎಲ್ಲ ನಾವು ಹೇಳ್ತೀನಿ. ಬನ್ನಿ. ಸೊ ಗೈಸ್, ಇವಾಗ ನಾನು ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ. ಇದ್ರ ಕಡೆ, ಯಾವ ಕಡೆ, ಕೋಣನಕುಂಟೆ ಕ್ರಾಸ್ ಕಡೆ ಹೋಗ್ತಾ ಇರೋದು. ಇಲ್ಲಿಂದ ಹನ್ನೆರಡು ರೂಪಾಯಿ ಚಾರ್ಜು, ಒಂದು ಏಳರಿಂದ ಎಂಟು ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟೇ, ಜಾಸ್ತಿ ಏನಾಗಲ್ಲ. ಬನ್ನಿ, ನಿಮಗೆ ನಾನು ಕೋಣನಕುಂಟೆ ಕ್ರಾಸಲ್ಲಿರೋ ಮೆಟ್ರೋ ಸ್ಟೇಷನ್ ಹತ್ರ ಹೋಗಿ ಸಿಗ್ತೀನಿ. ಸೊ ಗೈಸ್, ಇವಾಗ ನಾನು ಬಂದಿದ್ದೀನಿ ಕೋಣನಕುಂಟೆ ಕ್ರಾಸ್ ಹತ್ರ. ಇದು ಮೇಲ್ಗಡೆ ಕಾಣ್ತಾ ಇದೆ ನೋಡಿ, ಇದು ಬಂದ್ಬಿಟ್ಟು ಮೆಟ್ರೋ ಹೋಗುವಂಥ ಒಂದು ಬ್ರಿಡ್ಜ್. ಅಂದರೆ ಫ್ಲೈಓವರ್ ಮೇಲೆ ಮೆಟ್ರೋನ ಮಾಡಿರ್ತಾರೆ. ಈ ಕಡೆ ಕಾಣ್ತಾ ಇರೋದು ಮೆಟ್ರೋ ಸ್ಟೇಷನು. ಇದು ಬಂದ್ಬಿಟ್ಟು ಫೋರಮ್ ಮಾಲು. ಇವಾಗ ಇಲ್ಲಿ ಫುಲ್ಲು ಟ್ರಾಫಿಕ್ ಆಗಿದೆ. ಮತ್ತು ಬಸ್ಸು ಮುಂದೆ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅಲ್ಲಿಂದನೇ ಇಳ್ಕೊಂಡು ಬಂದಿದ್ದು. ಬನ್ನಿ. ಸೊ ಗಾಯ್ಸ್, ಇವಾಗ ಡ್ಯೂಟಿ ಇರೋದು ಒಂದು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ. ನಾನಿವಾಗ ಆಲ್ರೆಡಿ ಲೇಟ್ ಇದ್ದೀನಿ. ಇವಾಗ ಇಲ್ಲಿ ಹನ್ನೆರಡು ಹದಿನೈದು ಆಯಿತು. ಫೋರ್ಟಿ ಫೈವ್ ಮಿನಿಟ್ಸಲ್ಲಿ ತರ್ಟಿ ಫೈವ್ ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು. ಅದಕ್ಕೆ ಓಡ್ತಾ ಇರೋದು ಈಗ. ಇವಾಗ ನಾನು ಇಲ್ಲಿಂದ ಫಸ್ಟು ಮೆಜೆಸ್ಟಿಕ್ ಹೋಗ್ಬೇಕು. ಮೆಜೆಸ್ಟಿಕ್ ಹೋಗಿ ಮತ್ತೆ ಅಲ್ಲಿಂದ ಕೊಡಿಗೆಹಳ್ಳಿ. ಸೊ ಗೈಸ್, ಇವಾಗ ಬಂದಿದ್ದು ಒನ್ ಸೆವೆಂಟೀನ್ ಅಂದರೆ ಹನ್ನೆರಡು ಗಂಟೆ ಹದಿನೇಳು ನಿಮಿಷ. ನಾನು ಹದಿಮೂರು ನಿಮಿಷದಲ್ಲಿ ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕು. ಮತ್ತು ಆ ಕಡೆ ಅರ್ಧ ಗಂಟೆ ಅಂಕರು ಟೈಮ್ ಹಿಡಿದೇ ಹಿಡಿಯುತ್ತೆ ಕೊಡಿಗೆಹಳ್ಳಿ ಹೋಗೋದಕ್ಕೆ. ಬರೀ ಕೊಡಿಗೆಹಳ್ಳಿ ಗೇಟ್ ಹೋಗೋದಕ್ಕೆ ಅರ್ಧ ಗಂಟೆ ಬೀಳುತ್ತೆ. ಅದಕ್ಕೆ ನಾನು ಇವಾಗ ಹನ್ನೆರಡು ಹದಿಮೂರು ನಿಮಿಷದಲ್ಲಿ ಮೆಜೆಸ್ಟಿಕ್ಕಿಂದ ಆಚೆ ಹೋಗಿ ಬಸ್ಸಲ್ಲಿ ಹತ್ತಿ ಕೂತ್ಕೋಬೇಕು. ಆಗುತ್ತಾ ನನ್ನ ಕೈಯಲ್ಲಿ? ನೋಡೋಣ.
ಗೈಸ್, ಇವಾಗ ಟ್ರೈನು ಬಿಟ್ಟಿದೆ. ಟ್ವೆಲ್ಲು ಟ್ವೆಂಟಿ ಫೋರ್, ಅಂದರೆ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಇವಾಗ ಬಿಟ್ಟಿದೆ. ಎಷ್ಟು ಗಂಟೆಗೆ ರೀಚ್ ಆಗುತ್ತೆ ನೋಡೋಣ. ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೀಚ್ ಆಗುತ್ತೆ ಟ್ರೈನು ಮೆಜೆಸ್ಟಿಕ್ನ. ನೋಡೋಣ ರೀಚ್ ಆಗುತ್ತಾ ಇಲ್ವಾ ಅಂತ. ಇದು ಬಂದ್ಬಿಟ್ಟು ಮೆಟ್ರೋ. ಒಳಗಡೆ ಎಲ್ಲ ಈ ರೀತಿ ಇರುತ್ತೆ. ನಾನು ಶಾರ್ಟ್ಸಲ್ಲೆಲ್ಲ ತೋರಿಸಿದ್ದೇನೆ, ಆದರೆ ನಿಮಗೆ ಇದ್ರ ಬಗ್ಗೆ ಹೇಳೋದಕ್ಕಾಗಲಿ ಅಥವಾ ಯೂಟ್ಯೂಬಲ್ಲಿ ತೋರಿಸೋದಕ್ಕಾಗಲಿ ಆಗಿರಲಿಲ್ಲ. ಇವಾಗ ಟ್ರೈನ್ ಖಾಲಿ ಇರೋದ್ರಿಂದ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇರುತ್ತೆ ಮೆಟ್ರೋ. ಇದು ಬಂದ್ಬಿಟ್ಟು ಲಾಸ್ಟು ಬೋಗಿಲಿ ನಾನು ಕೂತ್ಕೊಂಡಿರೋದು. ನೋಡೋಣ ಎಷ್ಟು ಟೈಮ್ ತಗೊಳುತ್ತೆ ಇದು ರೀಚ್ ಆಗೋದಕ್ಕೆ ಅಂತ. ಸೊ ಗೈಸ್, ಇವಾಗ ನಾನು ಬಂದು ಮೆಜೆಸ್ಟಿಕ್ನ ರೀಚ್ ಆಗಿದ್ದೀನಿ. ಟ್ವೆಂಟಿ ಮಿನಿಟ್ಸ್ ತಗೋತು. ಅಂದರೆ ಇವಾಗ ಟ್ವೆಲ್ ಫೋರ್ಟಿ ಫೋರು. ಬಸ್ ಹಿಡ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ. ಖಂಡಿತವಾಗ್ಲೂ ಇಪ್ಪತ್ತು ನಿಮಿಷ ಲೇಟ್ ಹಾಕಿ ರೀಚ್ ಆಗ್ತೀನಿ ಅಷ್ಟೇ. ಗೈಸ್, ಇವಾಗ ನಾನು ರೀಚ್ ಆಗಿದ್ದೀನಿ ಕೆಲಸ ಮಾಡುವಂಥ ಪ್ಲೇಸ್ಗೆ. ಮತ್ತೆ ನಾನು ಕೆಲಸ ಮುಗಿಸ್ಕೊಂಡು ಬರುವಾಗ ಸಿಗ್ತೀನಿ. ಸೊ ಗೈಸ್, ಇವಾಗ ನಾನು ಮೆಜೆಸ್ಟಿಕ್ನ ರೀಚ್ ಆಗಿದ್ದೀನಿ. ಮೆಟ್ರೋ ಸ್ಟೇಷನ್ ಒಳಗಡೆ ಇದ್ದೀನಿ. ಹೊರಗಡೆ ಎಲ್ಲೂ ಮಾತಾಡೋಕ್ಕಾಗಲಿಲ್ಲ. ಬನ್ನಿ, ಇನ್ನು ಟ್ರೈನ್ ಸಿಗುತ್ತೋ ಇಲ್ಲೋ ಅಂತ ಓಡಾಡ್ತಾ ಇದ್ದೀನಿ ನಾನು. ಇವಾಗ ಟೈಮ್ ಬಂದ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆ ಹತ್ತು ನಿಮಿಷ. ಈ ಟೈಮಲ್ಲಿ ಮೆಟ್ರೋ ಇರುತ್ತಾ ಕೋಣನಕುಂಟೆ ಕ್ರಾಸ್ ಕಡೆ? ನೋಡೋಣ, ಇರುತ್ತೆ ಅಂತ ಟಿಕೆಟ್ ಎಲ್ಲ ಆಗಿದೆ. ಟಿಕೆಟ್ ಆಗಿದೆ ಅಂದರೆ ಟ್ರೈನ್ ಹೇಗಬೇಕು ನೋಡೋಣ, ಟ್ರೈನ್ ಸಿಗುತ್ತೋ ಇಲ್ವೋ ಅಂತ. ಹನ್ನೊಂದು ಗಂಟೆ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆಗ್ತಾಯಿದೆ, ಏನು ಮಾಡ್ತಾ ಇದೀಯಾ ಓ ಅಂತ ಯೂಟ್ಯೂಬರು. ಇವಾಗ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ, first day duty. So guys, ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಗ್ತಾ ಬಂತು, ಅಂದರೆ ಹನ್ನೊಂದು ನಲ್ವತ್ತು ಈ ಥರ ಆಗಿದೆ. ಇವಾಗ ಬಂದು ಕೋಣನಕುಂಟೆ ಮೆಟ್ರೋ ಸ್ಟೇಷನ್ ರೀಚ್ ಆಗಿದೆ. ಸೊ ಗೈಸ್, ನಾನು ಇವಾಗ ಕೋಣನಕುಂಟೆ ಕ್ರಾಸ್ನ ರೀಚ್ ಆಗಿದ್ದೀನಿ. ಇಲ್ಲಿಂದ ಆರು ಏಳು ಕಿಲೋಮೀಟ್ರ್ ಇದೆ. ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಲೆವೆನ್ ಫಿಫ್ಟಿ. ಇವಾಗ ಇಲ್ಲಿಂದ ಹೋಗಬೇಕು. ಬನ್ನಿ, ಹೇಗೆ ಹೋಗ್ತೀನಿ, ಬಸ್ಗಳೆಲ್ಲ ಇರಲ್ವಲ್ಲ, ಹೇಗೆ ಹೋಗ್ತೀನಿ ಅಂತ ಅನ್ಕೋಬೋದು. ಇವಾಗ ರ್ಯಾಪಿಡೋನ ಬುಕ್ ಮಾಡಿದ್ದೀನಿ. ನೋಡಬೇಕು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಮ್ಮದು ಕೂಡ.